ಕರ್ಕ ರಾಶಿ ಅಥವಾ ಕರ್ಕ ಲಗ್ನದವರೇ, ಒಂದು ವೇಳೆ ನೀವು ಈಗ ದೊಡ್ಡ ಕೆಲಸಗಳನ್ನು ಮಾಡಲು ಸಾಧ್ಯವಾಗದಿದ್ದರೆ ಚಿಕ್ಕ ಕೆಲಸಗಳನ್ನೇ ದೊಡ್ಡ ರೀತಿಯಲ್ಲಿ ಮಾಡಿ. ಇದು ಕೇವಲ ಒಂದು ಸುವಿಚಾರವಷ್ಟೇ ಅಲ್ಲ, ಬದಲಿಗೆ ಇದು ಮುಂಬರುವ ಮೂರು ದಿನಗಳಲ್ಲಿ ನಿಮ್ಮ ಅದೃಷ್ಟದ ದಿಕ್ಕನ್ನು ನಿರ್ಧರಿಸುವ ಮೂಲ ಮಂತ್ರವಾಗಿದೆ. ನಮಸ್ಕಾರ. ನಾವು ಎರಡು ಸಾವಿರ ಇಪ್ಪತ್ತೈದನೇ ವರ್ಷದ ಅಂತಿಮ ಹಂತದಲ್ಲಿ ನಿಂತಿದ್ದೇವೆ. ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಹಠಾತ್ ಆಗಿ ಬರುತ್ತವೆ ಎಂದು ನಾವು ಆಗಾಗ್ಗೆ ಭಾವಿಸುತ್ತೇವೆ. ಆದರೆ ವೈದಿಕ ಜ್ಯೋತಿಷ್ಯವು ಇದು ಒಂದು ನಿಖರವಾದ ವಿಜ್ಞಾನವಾಗಿದೆ. ಬದಲಾವಣೆಯು ಒಂದು ಪ್ರಕ್ರಿಯೆಯೇ ಹೊರತು ಆಕಸ್ಮಿಕ ಘಟನೆಯಲ್ಲ ಎಂದು ಹೇಳುತ್ತದೆ. ಇಂದಿನ ಈ ವಿಶ್ಲೇಷಣೆಯು ವಿಶೇಷವಾಗಿ ಕರ್ಕ ಲಗ್ನದ ಜಾತಕರಿಗಾಗಿದೆ. ಬನ್ನಿ, ಸಮಯದ ಪದರಗಳನ್ನು ತೆರೆಯೋಣ. ಮೊದಲನೆಯದಾಗಿ ಮೊದಲ ದಿನದ ಬಗ್ಗೆ ಮಾತನಾಡೋಣ. ಡಿಸೆಂಬರ್ ಇಪ್ಪತ್ತೇಳು ಇಪ್ಪತ್ತೈದು, ಶನಿವಾರ. ಸ್ನೇಹಿತರೆ, ಕರ್ಕ ಲಗ್ನದವರಿಗೆ ಇಂದಿನ ದಿನವು ಯಾವುದೇ ದೈವಿಕ ಆಶೀರ್ವಾದಕ್ಕಿಂತ ಕಡಿಮೆ ಇಲ್ಲ. ಏಕೆ ಎಂದು ಅರ್ಥ ಮಾಡಿಕೊಳ್ಳೋಣ. ಇಂದು ನಿಮ್ಮ ಲಗ್ನಾಧಿಪತಿಯಾದ ಚಂದ್ರನು ನಿಮ್ಮ ಒಂಬತ್ತನೇ ಭಾವ ಅಂದರೆ ನೈನ್ತ್ ಹೌಸ್ನಲ್ಲಿ ಸಂಚರಿಸುತ್ತಿದ್ದಾನೆ. ವೈದಿಕ ಜ್ಯೋತಿಷ್ಯದಲ್ಲಿ ಒಂಬತ್ತನೇ ಭಾವವನ್ನು ಲಕ್ಷ್ಮೀ ಸ್ಥಾನ ಮತ್ತು ಧರ್ಮಸ್ಥಾನ ಎಂದು ಕರೆಯಲಾಗುತ್ತದೆ. ಇದು ನಿಮ್ಮ ತಂದೆಯ ಮನೆ, ನಿಮ್ಮ ಗುರುಗಳ ಮನೆ ಮತ್ತು ನಿಮ್ಮ ಉನ್ನತ ಜ್ಞಾನದ ಮನೆಯಾಗಿದೆ. ಮತ್ತು ಅತ್ಯಂತ ವಿಶೇಷವಾದ ವಿಷಯವೇನೆಂದರೆ ಈ ಚಂದ್ರನು ಮೀನರಾಶಿಯಲ್ಲಿದ್ದಾನೆ. ಮೀನರಾಶಿಯು ಜಲತತ್ವದ ರಾಶಿಯಾಗಿದೆ. ಕರ್ತು ಕರ್ಕ ರಾಶಿಯೂ ಕೂಡ ಜಲತತ್ವವಾಗಿದೆ. ಜಲತತ್ವವು ಜಲರಾಶಿಯಲ್ಲಿ ಸೇರಿದಾಗ ನಿಮ್ಮ ಅಂತಃಪ್ರಜ್ಞೆ, ನಿಮ್ಮ ಅಂತರಾತ್ಮದ ಧ್ವನಿ ಅದರ ಉತ್ತುಂಗದಲ್ಲಿರುತ್ತದೆ. ಇಂದು ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಮನಸ್ಸು ತುಂಬಾ ಶಾಂತವಾಗಿದೆ ಎಂದು ನೀವು ಭಾವಿಸುತ್ತೀರಿ. ಕಳೆದ ಕೆಲವು ದಿನಗಳಿಂದ ಏನಾದರೂ ಚಿಂತೆ ಇದ್ದರೆ, ಏನಾದರೂ ಚಡಪಡಿಕೆ ಇದ್ದರೆ ಇಂದು ಅದು ಮಾಯವಾಗುತ್ತದೆ. ಶನಿದೇವ ಕೂಡ ನಿಮ್ಮ ಒಂಬತ್ತನೇ ಭಾವದಲ್ಲಿದ್ದಾರೆ. ಶನಿ ಮತ್ತು ಚಂದ್ರರ ಮಿಲನವನ್ನು ಜನರು ಸಾಮಾನ್ಯವಾಗಿ ಕೆಟ್ಟದು ಎಂದು ಪರಿಗಣಿಸುತ್ತಾರೆ. ಆದರೆ ಒಂಬತ್ತನೇ ಭಾವದಲ್ಲಿ ಮೀನರಾಶಿಯಲ್ಲಿ ಈ ಸಂಯೋಜನೆಯು ನಿಮ್ಮನ್ನು ಒಬ್ಬ ಸಾಧುವಿನಂತೆ ಮಾಡುತ್ತದೆ. ನೀವು ಗಂಭೀರವಾಗಿರುತ್ತೀರಿ, ತಿಳುವಳಿಕೆಯುಳ್ಳವರಾಗಿರುತ್ತೀರಿ. ಇದಲ್ಲದೆ ಇಂದು ಬಹಳ ಅಪರೂಪದ ಯೋಗವು ಸೃಷ್ಟಿಯಾಗುತ್ತಿದೆ, ತ್ರಿಪುಷ್ಕರ ಯೋಗ. ಈ ಯೋಗವು ಬೆಳಿಗ್ಗೆ ಏಳು ಹತ್ತು ನಿಮಿಷದಿಂದ ಒಂಬತ್ತು ಒಂಬತ್ತು ನಿಮಿಷಗಳವರೆಗೆ ಇರುತ್ತದೆ. ತ್ರಿಪುಷ್ಕರ ಯೋಗದಲ್ಲಿ ಮಾಡಿದ ಯಾವುದೇ ಕೆಲಸವು ಮೂರು ಪಟ್ಟು ಫಲಿತಾಂಶವನ್ನು ನೀಡುತ್ತದೆ ಎಂದು ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ. ನೀವು ಒಬ್ಬ ವ್ಯಾಪಾರಿಯೇ ಆಗಿದ್ದರೆ ಮತ್ತು ನಿಮ್ಮ ವ್ಯಾಪಾರವು ನಿಂತು ಹೋಗಿದೆ ಎಂದು ನೀವು ಭಾವಿಸಿದರೆ, ಈ ಎರಡು ಗಂಟೆಗಳ ಸಮಯದಲ್ಲಿ ನಿಮ್ಮ ಹೊಸ ತಂತ್ರವನ್ನು ರೂಪಿಸಿ. ಯಾವುದೇ ಹೊಸ ಸ್ಕೀಮ್ ಲಾಂಚ್ ಮಾಡಿ ಅಥವಾ ನಿಮ್ಮ ಡೈರಿಯಲ್ಲಿ ನಿಮ್ಮ ಗುರಿಗಳನ್ನು ಬರೆಯಿರಿ. ಈ ಶ್ರಮವು ಮೂರು ಪಟ್ಟು ಹೆಚ್ಚಾಗಿ ಮರಳಿ ಬರುತ್ತದೆ. ನೀವು ಷೇರು ಮಾರುಕಟ್ಟೆ ಅಥವಾ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುತ್ತಿದ್ದರೆ ವಿಶ್ಲೇಷಣೆ ಮಾಡಲು ಇದು ಅತ್ಯುತ್ತಮ ಸಮಯವಾಗಿದೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಉನ್ನತ ಶಿಕ್ಷಣ, ಪಿಎಚ್ಡಿ, ಕಾನೂನು ಅಥವಾ ತತ್ವಶಾಸ್ತ್ರವನ್ನು ಕಲಿಯುತ್ತಿರುವವರಿಗೆ ಇಂದಿನ ದಿನ ಬೆಸ್ಟ್ ಡೇಟ್ ಆಗಿದೆ. ನಿಮ್ಮ ಮೆದುಳು ಸ್ಪಂಜಿನಂತೆ ಕೆಲಸ ಮಾಡುತ್ತದೆ. ನೀವು ಓದಿದ್ದು ನೇರವಾಗಿ ನಿಮ್ಮ ಸುಪ್ತ ಮನಸ್ಸಿಗೆ ಹೋಗುತ್ತದೆ. ಒಂಬತ್ತನೇ ಮನೆಯಲ್ಲಿ ಶನಿದೇವರ ಉಪಸ್ಥಿತಿಯು ನಿಮಗೆ ಶಿಸ್ತನ್ನು ನೀಡುತ್ತದೆ. ಇಂದು ನೀವು ನಾಲ್ಕು ಗಂಟೆ ಓದಿದರೂ ಅದು ಎಂಟು ಗಂಟೆಗಳಿಗೆ ಸಮಾನವಾಟಗಳಿಗೆ ಸಮಾನವಾಗಿರುತ್ತದೆ. ಇಂದು ಗುರು ಗೋಬಿಂದ್ ಸಿಂಗ್ ಜಯಂತಿ ಕೂಡ ಹೌದು.
ಮತ್ತು ಒಂಬತ್ತನೇ ಮನೆ ಧರ್ಮದ್ದಾಗಿದೆ. ಇಂದು ಮನೆಯಲ್ಲಿ ಕುಳಿತುಕೊಳ್ಳುವ ಬದಲು ಯಾವುದಾದರೂ ದೇವಸ್ಥಾನ, ಗುರುದ್ವಾರ ಅಥವಾ ಯಾವುದೇ ಧಾರ್ಮಿಕ ಸ್ಥಳಕ್ಕೆ ಖಂಡಿತವಾಗಿಯೂ ಹೋಗಿ ಎಂಬುದು ನನ್ನ ಸಲಹೆ. ಅಲ್ಲಿಗೆ ಹೋಗಿ ಏನನ್ನೂ ಕೇಳಬೇಡಿ, ಸುಮ್ಮನೆ ಶಾಂತಿಯಿಂದ ಕುಳಿತುಕೊಳ್ಳಿ. ಈಗ ಮನೆಯ ಲಕ್ಷ್ಮಿಯರ ಬಗ್ಗೆ, ಅಂದರೆ ನನ್ನ ಗೃಹಿಣಿ ತಾಯಂದಿರು ಮತ್ತು ಸಹೋದರಿಯರ ಬಗ್ಗೆ ಮಾತನಾಡೋಣ. ನೋಡಿ, ಕರ್ಕಲಗ್ನದವರು ಸ್ವಭಾವತಃ ಕುಟುಂಬಕ್ಕೆ ಆದ್ಯತೆ ನೀಡುವವರು. ಇಂದು ಚಂದ್ರನು ಒಂಬತ್ತನೇ ಮನೆಯಲ್ಲಿದ್ದಾನೆ, ಅದು ಧರ್ಮದ ಮನೆಯಾಗಿದೆ. ಇಂದು ನಿಮ್ಮ ಮನಸ್ಸು ಮನೆಯ ಜಗಳಗಳಲ್ಲಿ ಅಥವಾ ಸಣ್ಣ ಪುಟ್ಟ ತೊಂದರೆಗಳಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಇಂದು ನಿಮ್ಮೊಳಗೆ ಒಂದು ವಿಭಿನ್ನವಾದ ಭಕ್ತಿ ಇರುತ್ತದೆ. ಇಂದು ಮನೆಯಲ್ಲಿ ಭಜನೆ ನಡೆಯಲಿ ಅಥವಾ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆ ಮಾಡೋಣ ಎಂದು ನಿಮ್ಮ ಮನಸ್ಸು ಬಯಸುತ್ತದೆ. ಇದು ತುಂಬಾ ಒಳ್ಳೆಯ ವಿಷಯ. ಮತ್ತು ನಾನು ಹೇಳಿದಂತೆ ಬೆಳಿಗ್ಗೆ ಏಳು ಹತ್ತು ನಿಮಿಷದಿಂದ ಒಂಬತ್ತು ನಿಮಿಷದವರೆಗೆ ತ್ರಿಪುಷ್ಕರ ಯೋಗವಿದೆ. ಗೃಹಿಣಿಯರು ಇದರ ಅತಿದೊಡ್ಡ ಲಾಭವನ್ನು ಪಡೆಯಬಹುದು. ನೀವು ಮನೆಯ ಉಳಿತಾಯವನ್ನು ಮಾಡುತ್ತಿದ್ದರೆ ಈ ಸಮಯದಲ್ಲಿ ನಿಮ್ಮ ಕಪಾಟಿನಲ್ಲಿ ಅಥವಾ ಹುಂಡಿಯಲ್ಲಿ ಸ್ವಲ್ಪ ಹಣವನ್ನು ಖಂಡಿತವಾಗಿಯೂ ಹಾಕಿ. ಈ ಯೋಗದಲ್ಲಿ ಇರಿಸಲಾದ ಹಣವು ಮೂರು ಪಟ್ಟು ಹೆಚ್ಚಾಗುತ್ತದೆ ಮತ್ತು ಎಂದಿಗೂ ಖಾಲಿಯಾಗುವುದಿಲ್ಲ ಎಂದು ನಂಬಲಾಗಿದೆ. ಮನೆಗಾಗಿ ಯಾವುದೇ ಹೊಸ ವಸ್ತುವನ್ನು, ಉದಾಹರಣೆಗೆ ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸುವ ಯೋಜನೆ ಇದ್ದರೆ ಈ ಸಮಯದಲ್ಲಿ ನಿರ್ಧಾರ ತೆಗೆದುಕೊಳ್ಳಬಹುದು. ಆದರೆ ಪ್ರತಿಯೊಂದು ಒಳ್ಳೆಯದರ ಜೊತೆ ಸ್ವಲ್ಪ ಎಚ್ಚರಿಕೆ ಕೂಡ ಅಗತ್ಯ. ಬೆಳಿಗ್ಗೆ ಒಂಬತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಎಂಟು ನಿಮಿಷಗಳವರೆಗೆ ರಾಹುಕಾಲ ಇರುತ್ತದೆ. ರಾಹುಕಾಲದಲ್ಲಿ ಯಾವುದೇ ಶುಭ ಕೆಲಸ, ಉದಾಹರಣೆಗೆ ಹೊಸ ಒಪ್ಪಂದಕ್ಕೆ ಸಹಿ ಹಾಕುವುದು ಅಥವಾ ಹೊಸ ವಾಹನ ಖರೀದಿಸುವುದು ಅಥವಾ ಯಾವುದೇ ಪ್ರಮುಖ ಸಭೆಯನ್ನು ಪ್ರಾರಂಭಿಸುವುದು, ಇವೆಲ್ಲವನ್ನೂ ಮುಂದೂಡಿ. ರಾಹು ಭ್ರಮೆಯನ್ನು ಉಂಟುಮಾಡುತ್ತಾನೆ ಮತ್ತು ಈ ಸಮಯದಲ್ಲಿ ತೆಗೆದುಕೊಂಡ ನಿರ್ಧಾರವು ನಂತರ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ಈಗ ಮುಂದಿನ ದಿನಕ್ಕೆ ಬರೋಣ. ಡಿಸೆಂಬರ್ ಇಪ್ಪತ್ತೆಂಟು, ಭಾನುವಾರ. ಇಂದಿನ ದಿನ ಸ್ವಲ್ಪ ವಿಭಿನ್ನವಾಗಿದೆ. ಚಂದ್ರನು ಇನ್ನೂ ನಿಮ್ಮ ಒಂಬತ್ತನೇ ಮನೆಯಲ್ಲಿದ್ದರೂ ಇಂದು ನಕ್ಷತ್ರ ಬದಲಾಗುತ್ತಿದೆ ಮತ್ತು ನಕ್ಷತ್ರದ ಬದಲಾವಣೆಯು ಆಲೋಚನಾ ವಿಧಾನವನ್ನು ಬದಲಾಯಿಸುತ್ತದೆ. ಬೆಳಿಗ್ಗೆ ಎಂಟು ಗಂಟೆ ನಲವತ್ತ ಮೂರು ನಿಮಿಷಕ್ಕೆ ಚಂದ್ರನು ರೇವತಿ ನಕ್ಷತ್ರವನ್ನು ಪ್ರವೇಶಿಸುತ್ತಾನೆ. ರೇವತಿ ನಮ್ಮ ರಾಶಿಚಕ್ರದ ಅತ್ಯಂತ ಕೊನೆಯ ನಕ್ಷತ್ರವಾಗಿದೆ. ಇದು ಅಂತ್ಯ, ಆದರೆ ಇದು ಹೊಸ ಆರಂಭದ ಸಂಕೇತವೂ ಆಗಿದೆ.
ದಿನದ ಆರಂಭವು ತುಂಬಾ ಅದ್ಭುತವಾಗಿರುತ್ತದೆ.
ಬೆಳಗ್ಗೆ ಏಳು ಹನ್ನೊಂದು ನಿಮಿಷದಿಂದ ಎಂಟು ನಲವತ್ಮೂರು ನಿಮಿಷಗಳವರೆಗೆ ಸರ್ವಾರ್ಥ ಸಿದ್ಧಿ ಯೋಗ ಏರ್ಪಡುತ್ತಿದೆ. ಸರ್ವಾರ್ಥ ಎಂದರೆ ಎಲ್ಲ ಅರ್ಥಗಳ ಸಿದ್ಧಿ. ಇಂದು ಭಾನುವಾರ ಆಗಿರುವುದರಿಂದ ನೀವು ತಡವಾಗಿ ಏಳಲು ಬಯಸಬಹುದು. ಆದರೆ ನನ್ನ ಮಾತು ಕೇಳಿ ಇಂದು ಬೇಗನೆ ಎದ್ದೇಳಿ. ನಿಮ್ಮ ಬಳಿ ಬಹಳ ಸಮಯದಿಂದ ಬಾಕಿ ಉಳಿದಿರುವ ಯಾವುದಾದರೂ ಕೆಲಸವಿದ್ದರೆ, ಅದು ಕ್ಲೈಂಟ್ಗೆ ಕರೆ ಮಾಡುವುದಾಗಿರಲಿ ಅಥವಾ ಮನೆಯ ಶುಚಿಗೊಳಿಸುವಿಕೆಯಾಗಿರಲಿ ಅಥವಾ ನಿಂತು ಹೋದ ಅಸೈನ್ಮೆಂಟ್ ಆಗಿರಲಿ, ಈ ಯೋಗದ ಸಮಯದಲ್ಲಿ ಆ ಕೆಲಸವನ್ನು ಕೈಗೆತ್ತಿಕೊಳ್ಳಿ. ಯಶಸ್ಸು ಖಂಡಿತ.
ಎಂಟು ನಲವತ್ಮೂರು ಆಗುತ್ತಿದ್ದಂತೆ ಚಂದ್ರನು ರೇವತಿಗೆ ಹೋಗುತ್ತಾನೆ. ಅದು ಒಂದು ಗಂಡಮೂಲ ನಕ್ಷತ್ರವಾಗಿದೆ. ಕರ್ಕ ಲಗ್ನದವರೇ, ನೀವು ಸ್ವಭಾವತಃ ಭಾವುಕರು. ರೇವತಿ ನಕ್ಷತ್ರದಲ್ಲಿ ಚಂದ್ರನು ನಿಮ್ಮನ್ನು ಸ್ವಲ್ಪ ನೊಸ್ಟಾಲ್ಜಿಕ್ ಮಾಡಬಹುದು. ಇಂದು ನಿಮಗೆ ಹಳೆಯ ದಿನಗಳು ನೆನಪಾಗುತ್ತವೆ. ಬಹುಶಃ ಅಗಲಿದ ಸ್ನೇಹಿತನ ನೆನಪು ಬರಬಹುದು ಅಥವಾ ಹಳೆಯ ಮಾತುಗಳನ್ನು ನೆನಪಿಸಿಕೊಂಡು ಕಣ್ಣುಗಳು ತೇವವಾಗಬಹುದು. ಇದು ಕೆಟ್ಟದ್ದಲ್ಲ. ಇದನ್ನು ಇಮೋಷನಲ್ ಡಿಟಾಕ್ಸ್ ಎನ್ನುತ್ತಾರೆ. ಅಳಲು ಬಂದರೆ ಅತ್ತು ಬಿಡಿ, ಆದರೆ ಆ ಭಾವನೆಗಳನ್ನು ಒಳಗೆ ಅದುಮೀ ಇಟ್ಟುಕೊಳ್ಳಬೇಡಿ.
ಮಾಸಿಕ ಚಾರ್ಟ್ನಲ್ಲಿ ಈ ದಿನವು ಬಿಸ್ನೆಸ್ಗೆ ಬೆಸ್ಟ್ ಡೇಟ್ ಆಗಿದೆ.
ನಿಮ್ಮ ಮೆದುಳು ಇಂದು ದೊಡ್ಡ ಚಿತ್ರಣವನ್ನು ನೋಡಲು ಸಾಧ್ಯವಾಗುತ್ತದೆ. ಇಂದು ಕುಳಿತು ಮುಂಬರುವ ವರ್ಷದ ಗುರಿಗಳನ್ನು ಹೊಂದಿಸಿ. ರೇವತಿ ನಕ್ಷತ್ರವು ನಿಮಗೆ ಸಾಮಾನ್ಯ ದಿನಗಳಲ್ಲಿ ಸಿಗದ ದೃಷ್ಟಿಕೋನವನ್ನು ನೀಡುತ್ತದೆ. ನನ್ನ ಗೃಹಿಣಿ ತಾಯಂದಿರು ಮತ್ತು ಸಹೋದರಿಯರಿಗೆ ಇಂದಿನ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾದ ದಿನವಾಗಿದೆ. ಭಾನುವಾರವು ಗೃಹಿಣಿಯರಿಗೆ ಸಾಮಾನ್ಯವಾಗಿ ರಜೆಯಲ್ಲ, ಬದಲಿಗೆ ಡಬಲ್ ಡ್ಯೂಟಿಯ ದಿನವಾಗಿರುತ್ತದೆ. ಎಲ್ಲರೂ ಮನೆಯಲ್ಲಿರ್ತಾರೆ, ಬೇಡಿಕೆಗಳು ಹೆಚ್ಚಾಗುತ್ತವೆ. ಆದರೆ ಇಂದು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಬೆಳಿಗ್ಗೆ ಎಂಟು ಗಂಟೆ ನಲವತ್ಮೂರು ನಿಮಿಷದ ನಂತರ ಚಂದ್ರನು ಗಂಡಮೂಲಕ್ಕೆ ಬರುತ್ತಾನೆ. ಇದರ ನೇರ ಪರಿಣಾಮ ನಿಮ್ಮ ಭಾವನೆಗಳ ಮೇಲೆ ಉಂಟಾಗುತ್ತದೆ. ಅತ್ತೆ ಮಾವನ ಕಡೆಯವರ ಯಾವುದಾದರೂ ಮಾತು ಇಂದು ನಿಮ್ಮ ಮನಸ್ಸಿಗೆ ನೋವುಂಟು ಮಾಡಬಹುದು, ಅಥವಾ ಪತಿಯ ಯಾವುದಾದರೂ ತಮಾಷೆ ನಿಮಗೆ ಕೆಟ್ಟದಾಗಿ ಕಾಣಬಹುದು.
ಇಂದು ನೀವು ಸ್ವಲ್ಪ ಅತಿಯಾದ ಸೂಕ್ಷ್ಮತೆಯನ್ನು ಅನುಭವಿಸುವಿರಿ.
ನೀವು ಎಲ್ಲರಿಗಾಗಿ ಇಷ್ಟೆಲ್ಲ ಮಾಡುತ್ತೀರಿ, ಆದರೆ ಯಾರೂ ಹೊಗಳುತ್ತಿಲ್ಲ ಎಂದು ನಿಮಗೆ ಅನಿಸುತ್ತದೆ. ಈ ಭಾವನೆ ಗ್ರಹಗಳ ಕಾರಣದಿಂದಾಗಿದೆ. ಇಂದು ಮಧ್ಯಾಹ್ನ ಸ್ವಲ್ಪ ವಿಶ್ರಾಂತಿ ಪಡೆಯಲು ಪ್ರಯತ್ನಿಸಿ. ನಿಮಗಾಗಿ ಸಮಯ ಮೀಸಲಿಡಿ. ರೇವತಿ ನಕ್ಷತ್ರವು ವಿಷಯಗಳನ್ನು ಒಗ್ಗೂಡಿಸುವುದಾಗಿದೆ. ಇಂದು ಮನೆಯ ಶುಚಿಗೊಳಿಸುವಿಕೆ, ಕಪಾಟು ಜೋಡಿಸುವುದು ಅಥವಾ ಮಕ್ಕಳ ಶಾಲಾ ಬ್ಯಾಗ್ ರೆಡಿ ಮಾಡಿಸುವುದು, ಈ ಕೆಲಸಗಳನ್ನು ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಮಾಡಿ ತುಂಬಾ ಸುಲಭವಾಗಿ ಆಗುತ್ತವೆ. ಆರೋಗ್ಯದ ಬಗ್ಗೆ ಒಂದು ಎಚ್ಚರಿಕೆ ಇದೆ. ಏಕೆಂದರೆ ಚಂದ್ರನು ಮೀನರಾಶಿಯ ಅಂತಿಮ ಡಿಗ್ರಿಯಲ್ಲಿ ಚಲಿಸುತ್ತಿದ್ದಾನೆ. ಇದರ ನೇರ ಪರಿಣಾಮ ನಿಮ್ಮ ಕಾಲುಗಳು ಮತ್ತು ಪಾದಗಳ ಮೇಲೆ ಉಂಟಾಗುತ್ತದೆ. ನಿಮಗೆ ಸಂಧಿವಾತ ಅಥವಾ ಹಿಮ್ಮಡಿ ನೋವಿನ ಸಮಸ್ಯೆ ಇದ್ದರೆ ಇಂದು ನೋವು ಹೆಚ್ಚಾಗಬಹುದು. ಹೆಚ್ಚು ಹೊತ್ತು ನಿಲ್ಲುವುದನ್ನು ತಪ್ಪಿಸಿ. ಸಂಜೆ ಬಿಸಿ ನೀರಿಗೆ ಉಪ್ಪು ಹಾಕಿ ಕಾಲುಗಳನ್ನು ನೆನೆಸಿ, ತುಂಬಾ ಆರಾಮ ಸಿಗುತ್ತದೆ. ಸ್ನೇಹಿತರೆ, ಈಗ ನಾವು ಈ ಚರ್ಚೆಯ ಅತ್ಯಂತ ಪ್ರಮುಖ ಭಾಗಕ್ಕೆ ಬಂದು ತಲುಪಿದ್ದೇವೆ. ಡಿಸೆಂಬರ್ ಇಪ್ಪತ್ತೊಂಬತ್ತು, ಸೋಮವಾರ.
ಇಂದಿನ ದಿನ ಸಾಮಾನ್ಯವಲ್ಲ. ಇಂದು ಗ್ರಹಗಳ ಸ್ಥಿತಿಯಲ್ಲಿ ದೊಡ್ಡ ಬದಲಾವಣೆ ಆಗಲಿದೆ.
ಇಂದು ನೀವು ಪ್ಲಾನಿಂಗ್ ಮೋಡ್ನಿಂದ ಹೊರಬಂದು ನೇರವದು ರವಾಗಿ ಆಕ್ಷನ್ ಮೋಡ್ಗೆ ಬರುತ್ತೀರಿ. ಎರಡು ದೊಡ್ಡ ಬದಲಾವಣೆಗಳು ನಡೆಯುತ್ತಿವೆ. ಒಂದು, ಮೊದಲನೆಯದಾಗಿ ಬೆಳಿಗ್ಗೆ ಏಳು ನಲವತ್ತಕ್ಕೆ ಚಂದ್ರನು ಮೀನರಾಶಿಯನ್ನು ಬಿಟ್ಟು ಮೇಷರಾಶಿಯನ್ನು ಪ್ರವೇಶಿಸುತ್ತಾನೆ. ಮೇಷರಾಶಿ ಅಂದರೆ ಅಗ್ನಿ ಮತ್ತು ಇದು ನಿಮ್ಮ ಹತ್ತನೇ ಭಾವ, ಅಂದರೆ ಕರ್ಮಸ್ಥಾನವಾಗಿದೆ. ಯೋಚಿಸಿ, ಜಲತತ್ವದ ಗ್ರಹವು ಅಗ್ನಿತತ್ವದ ರಾಶಿಗೆ ಬರುತ್ತಿದೆ, ಅದು ಕೂಡ ನಿಮ್ಮ ವೃತ್ತಿಜೀವನದ ಮನೆಗೆ.
ಎರಡು ಎರಡನೆಯದಾಗಿ, ಇದೇ ದಿನ ಬುಧದೇವನು ವೃಶ್ಚಿಕ ರಾಶಿಯಿಂದ ಹೊರಬಂದು ಧನುರಾಶಿಗೆ ಬರುತ್ತಿದ್ದಾನೆ. ಧನುರಾಶಿ ನಿಮ್ಮ ಆರನೇ ಭಾವ ಆಗಿದೆ. ಉದ್ಯೋಗ ಮಾಡುವವರಿಗೆ ಇಂದಿನ ದಿನ ಗೇಮ್ ಚೇಂಜರ್ ಆಗಿದೆ. ದಶಮನೆಯ ಮನೆಗೆ ಚಂದ್ರ ಬರುವುದು ನಿಮ್ಮನ್ನು ಕೆಲಸದ ಬಗ್ಗೆ ಹುಚ್ಚರನ್ನಾಗಿ ಮಾಡುತ್ತೆ.
ಇಂದು ನೀವು ಆರಾಮವಾಗಿ ಕುಳಿತುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಕೆಲಸವನ್ನು ಮುಗಿಸಲು ನಿಮ್ಮೊಳಗೆ ಒಂದು ವಿಭಿನ್ನವಾದ ಶಕ್ತಿ ಇರುತ್ತದೆ.
ಮಾಸಿಕ ಚಾರ್ಟ್ನಲ್ಲಿ ಇದನ್ನು ಬೆಸ್ಟ್ ಡೇಟ್ ಫಾರ್ ಜಾಬ್ ಎಂದು ಕರೆಯಲಾಗಿದೆ. ನೀವು ಬಡ್ತಿಯ ನಿರೀಕ್ಷೆಯಲ್ಲಿದ್ದರೆ ಅಥವಾ ಯಾವುದೇ ಹೊಸ ಪ್ರಾಜೆಕ್ಟ್ ಲೀಡ್ ಮಾಡಲು ಬಯಸಿದ್ದರೆ, ಇಂದು ಮುಂದೆ ಬಂದು ನೀವೇ ಅದು ನೀವೇ ಆರಂಭಿಸಿ. ಬಾಸ್ ನಿಮ್ಮ ಶಕ್ತಿಯನ್ನು ಗಮನಿಸುತ್ತಾರೆ. ಇಂದು ನೀವು ಹಿಂಬಾಲಕರಲ್ಲ, ನಾಯಕರಾಗುತ್ತೀರಿ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ನಿಮ್ಮ ಆರನೇ ಭಾವದಲ್ಲಿ ಈಗ ನಾಲ್ಕು ಗ್ರಹಗಳ ಸಮೂಹವಿದೆ: ಸೂರ್ಯ, ಮಂಗಳ, ಶುಕ್ರ ಮತ್ತು ಈಗ ಬುಧ. ಆರನೇ ಭಾವದಲ್ಲಿ ಇಷ್ಟು ಗ್ರಹಗಳು ಇದ್ದಾಗ ಕೆಲಸದ ಸ್ಥಳದಲ್ಲಿ ರಾಜಕೀಯ ಹೆಚ್ಚಾಗುತ್ತದೆ. ಕರ್ಕಲಗ್ನದವರೇ, ನೀವು ಶಾಂತಿಯನ್ನು ಇಷ್ಟಪಡುತ್ತೀರಿ. ಆದರೆ ಇಂದು ನಿಮ್ಮ ಸುತ್ತಮುತ್ತಲಿನ ಜನರು ನಿಮ್ಮನ್ನು ಪ್ರಚೋದಿಸಲು ಪ್ರಯತ್ನಿಸುತ್ತಾರೆ. ಸೂರ್ಯ ಮತ್ತು ಮಂಗಳ ಅಲ್ಲಿರುವುದರಿಂದ ನಿಮ್ಮ ಶತ್ರುಗಳು ಅಡಗಿಕೊಳ್ಳುತ್ತಾರೆ. ನೀವು ಅವರ ಮೇಲೆ ಭಾರಿಯಾಗುತ್ತೀರಿ. ಆದರೆ ಬುಧನು ಅಲ್ಲಿಗೆ ಬರುವುದರಿಂದ ವಾದ ವಿವಾದಗಳು ನಡೆಯುವ ಪ್ರಬಲ ಯೋಗಗಳಿವೆ. ಯಾವುದೇ ಇಮೇಲ್, ಯಾವುದೇ ಮೆಸೇಜ್ ಅಥವಾ ಮೀಟಿಂಗ್ನಲ್ಲಿ ಹೇಳಲಾದ ಯಾವುದೇ ಮಾತು ವಿವಾದದ ರೂಪ ಮಾತು ವಿವಾದದ ರೂಪ ಪಡೆಯಬಹುದು.
ಆದ್ದರಿಂದ ಇಂದಿನ ಸುವರ್ಣ ನಿಯಮ: ನಿಮ್ಮ ಕೆಲಸದ ಮೇಲೆ ಗಮನ ಹರಿಸಿ, ಗದ್ದಲವನ್ನು ನಿರ್ಲಕ್ಷಿಸಿ. ಯಾರಾದರೂ ನಿಮಗೆ ಸವಾಲು ಹಾಕಿದರೆ ಮುಗುಳ್ನಕ್ಕು ಬಿಟ್ಟುಬಿಡಿ.
ಚಂದ್ರನು ಇಂದು ಅಶ್ವಿನಿ ನಕ್ಷತ್ರದಲ್ಲಿದ್ದಾನೆ. ಇದು ಕೇತುವಿನ ನಕ್ಷತ್ರ ಮತ್ತು ಗಂಡಮೂಲ ಕೂಡ ಹೌದು. ಅಶ್ವಿನಿ ಕುದುರೆಯಂತೆ ವೇಗವಾಗಿರುತ್ತದೆ. ಇಂದು ನೀವು ಆತುರದಲ್ಲಿರ್ತೀರಿ. ಆತುರಗಾರನಿಗೆ ಬುದ್ಧಿಮಟ್ಟ. ವೇಗ ಒಳ್ಳೆಯದು, ಆದರೆ ಅವಸರ ಬೇಡ. ವಾಹನ ಚಲಾಯಿಸುವಾಗ ಎಚ್ಚರದಿಂದಿರಿ. ನಿರ್ಧಾರ ತೆಗೆದುಕೊಳ್ಳುವಾಗ ಸ್ವಲ್ಪ ನಿಂತು ಯೋಚಿಸಿ. ನನ್ನ ಗೃಹಿಣಿ ತಾಯಂದಿರು ಮತ್ತು ಸಹೋದರಿಯರಿಗೆ ಇಂದಿನ ದಿನ ಶಕ್ತಿಯಿಂದ ಕೂಡಿರುತ್ತದೆ, ಆದರೆ ಕೆಲವು ಸವಾಲುಗಳನ್ನು ಕೂಡ ತರುತ್ತದೆ. ಚಂದ್ರನು ಹತ್ತನೇ ಮನೆಯಲ್ಲಿದ್ದಾನೆ. ಇಂದು ನೀವು ಮನೆಯಲ್ಲಿ ಯಜಮಾನಿಯಂತೆ ವರ್ತಿಸುತ್ತೀರಿ. ಇಂದು ನೀವು ಇಡೀ ಮನೆಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುತ್ತೀರಿ. ಮನೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಈ ದಿನ ತುಂಬಾ ಒಳ್ಳೆಯದು. ನಿಮ್ಮ ಧ್ವನಿಯಲ್ಲಿ ಗತ್ತು ಇರುತ್ತದೆ.
ಆದರೆ ಗಮನಿಸಿ, ನಿಮ್ಮ ಆರನೇ ಮನೆಯಲ್ಲಿ ನಾಲ್ಕು ಗ್ರಹಗಳು ಕುಳಿತಿವೆ. ಆರನೇ ಭಾವವು ಕೆಲಸದಾಳುಗಳ ಕೂಡ ಆಗಿರುತ್ತದೆ. ಇಂದು ಕೆಲಸದವಳು ಅಥವಾ ಸಹಾಯಕರೊಂದಿಗೆ ಜಗಳವಾಗುವ ಸಂಪೂರ್ಣ ಯೋಗಗಳಿವೆ. ಅವಳು ರಜೆ ಹಾಕಬಹುದು ಅಥವಾ ಕೆಲಸ ಕೆಡಿಸಬಹುದು. ಇದರಿಂದ ನಿಮ್ಮ ಸಿಟ್ಟು ನೆತ್ತಿಗೇರುತ್ತದೆ.
ಶುಕ್ರನು ಅಲ್ಲಿರುವುದರಿಂದ ಮಹಿಳೆಯರೊಂದಿಗೆ ಮನಸ್ತಾಪ ಉಂಟಾಗಬಹುದು. ಆರೋಗ್ಯಕ್ಕಾಗಿ ಮೇಷರಾಶಿ ಅಗ್ನಿತತ್ವವಾಗಿದೆ ಮತ್ತು ಆರನೇ ಭಾವದಲ್ಲೂ ಅಗ್ನಿಗ್ರಹಗಳಿವೆ. ಇಂದು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಎಚ್ಚರದಿಂದಿರಿ. ಸುಟ್ಟುಕೊಳ್ಳುವ ಅಥವಾ ಕತ್ತರಿಸಿಕೊಳ್ಳುವ ಭಯವಿದೆ. ಆತುರದಲ್ಲಿ ಕೆಲಸ ಮಾಡಬೇಡಿ. ನಿಮ್ಮ ಬಿಪಿ ಮತ್ತು ಆಸಿಡಿಟಿಯ ಬಗ್ಗೆ ಗಮನಹರಿಸಿ. ಇಂದು ತಣ್ಣೀರು ಕುಡಿಯಿರಿ ಮತ್ತು ಕೋಪವನ್ನು ನಿಯಂತ್ರಿಸಿ.
ಹಾಗಾದರೆ ಸ್ನೇಹಿತರೆ, ನಾವು ಈ ಮೂರು ದಿನಗಳ ಸಾರಾಂಶವನ್ನು ತೆಗೆದರೆ ಚಿತ್ರಣ ಹೀಗಿರುತ್ತದೆ. ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಈ ಎರಡು ದಿನಗಳು ತಯಾರಿಯ ದಿನಗಳಾಗಿವೆ. ಇವು ಅದೃಷ್ಟದ ದಿನಗಳು. ಈ ದಿನಗಳಲ್ಲಿ ಶಾಂತವಾಗಿರಿ, ಯೋಜನೆ ಮಾಡಿ, ಕುಟುಂಬದೊಂದಿಗೆ ಸಮಯ ಕಳೆಯಿರಿ ಮತ್ತು ನಿಮ್ಮ ಆಧ್ಯಾತ್ಮಿಕ ಬ್ಯಾಟರಿಯನ್ನು ಚಾರ್ಜ್ ಮಾಡಿ.
ಮತ್ತು ಡಿಸೆಂಬರ್ ಇಪ್ಪತ್ತೊಂಬತ್ತು, ಈ ದಿನ ಯುದ್ಧದ ದಿನವಾಗಿದೆ. ಮೈದಾನಕ್ಕೆ ಇಳಿಯುವ ದಿನ, ವೃತ್ತಿ ಜೀವನದಲ್ಲಿ ಸಾಧನೆ ಮಾಡುವ ದಿನ. ಆದರೆ ಅದೇ ಸಮಯದಲ್ಲಿ ನಿಮ್ಮ ಕೋಪ ಮತ್ತು ಮಾತಿನ ಮೇಲೆ ಹಿಡಿತ ಸಾಧಿಸುವ ದಿನವಾಗಿದೆ. ನನ್ನದೊಂದು ವಿಶೇಷ ಸಲಹೆ ಏನೆಂದರೆ, ನೀವು ಸಾಮಾನ್ಯವಾಗಿ ಮನಸ್ಸಿನ ಮಾತನ್ನು ಕೇಳ್ತೀರಿ. ಆದರೆ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಮನಸ್ಸಿನದಲ್ಲ, ಮೆದುಳಿನ ಮಾತನ್ನು ಕೇಳಿ. ಭಾವನೆಗಳನ್ನು ಪಕ್ಕಕ್ಕಿಟ್ಟು ಪ್ರಾಯೋಗಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಯಶಸ್ಸು ನಿಮ್ಮದಾಗುತ್ತದೆ. ಗ್ರಹಗಳ ಚಲನೆ ಹೇಗೇ ಇದ್ದರೂ ದೇವರ ಕೃಪೆ ಮತ್ತು ಸರಿಯಾದ ಪರಿಹಾರಗಳು ಪ್ರತಿಯೊಂದು ಕಷ್ಟವನ್ನು ಸುಲಭವಾಗಿಸುತ್ತವೆ. ಈ ಮೂರು ದಿನಗಳಿಗಾಗಿ ಕೆಲವು ಸರಳ ಮತ್ತು ಅಚೂಕ ಪರಿಹಾರಗಳನ್ನು ತಿಳಿಯೋಣ. ಒಂದು, ಮೊದಲನೆಯದಾಗಿ ಇಪ್ಪತ್ತೇಳು ಡಿಸೆಂಬರ್ ಬೆಳಿಗ್ಗೆ ನಿಮ್ಮ ಕೈಯಿಂದ ಬೆಲ್ಲ ಮತ್ತು ಕಡಲೆಬೇಳೆಯನ್ನು ದಾನ ಮಾಡಿ. ಸಾಧ್ಯವಾದರೆ ಗೋಶಾಲೆಗೆ ಹೋಗಿ ಹಸುವಿಗೆ ತಿನ್ನಿಸಿ. ನನ್ನ ಗೃಹಿಣಿ ಸಹೋದರಿಯರು ಒಂದು ಹಿಡಿ ಕಡಲೆಬೇಳೆಯನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಿ ವಿಷ್ಣು ಅಥವಾ ಕೃಷ್ಣನ ಮುಂದೆ ಇರಿಸಿ. ಇದರಿಂದ ಮನೆಯಲ್ಲಿ ಸಮೃದ್ಧಿ ಉಳಿಯುತ್ತದೆ.
ಎರಡನೇ ಪರಿಹಾರ ಇಪ್ಪತ್ತೊಂಬತ್ತು ಡಿಸೆಂಬರ್ಗೆ. ಚಂದ್ರನು ಮಂಗಳನ ರಾಶಿಯಲ್ಲಿರುವಾಗ ಅಂದು ಬೆಳಿಗ್ಗೆ ಮನೆಯಿಂದ ಹೊರಡುವ ಮೊದಲು ಹನುಮಾನ್ ಚಾಲೀಸಾವನ್ನು ತಪ್ಪದೆ ಪಠಿಸಿ. ಏಕೆ? ಏಕೆಂದರೆ ಮಂಗಳನು ನಿಮ್ಮ ಆರನೇ ಭಾವದಲ್ಲಿ ಶತ್ರುಗಳೊಂದಿಗೆ ಹೋರಾಡುವ ಶಕ್ತಿಯನ್ನು ನೀಡುತ್ತಿದ್ದಾನೆ ಮತ್ತು ಹನುಮಂತನು ಮಂಗಳನ ಇಷ್ಟ ದೈವ. ಈ ಪಠಣವು ನಿಮ್ಮನ್ನು ಆಫೀಸ್ ಪಾಲಿಟಿಕ್ಸ್ ಮತ್ತು ಕೆಟ್ಟ ದೃಷ್ಟಿಯಿಂದ ಕಾಪಾಡುತ್ತದೆ. ಮೂರು ಮತ್ತು ಮೂರನೇ ಪರಿಹಾರ ಆರನೇ ಗ್ರಹಗಳ ಸಮೂಹಗಾಗಿ. ಆರನೇ ಭಾವದಲ್ಲಿ ಶಾಖ ಹೆಚ್ಚಾಗುತ್ತಿರುವುದರಿಂದ ಪ್ರತಿದಿನ ಬೆಳಿಗ್ಗೆ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ. ನೀರಿನಲ್ಲಿ ಸ್ವಲ್ಪ ಕುಂಕುಮ ಮತ್ತು ಅಕ್ಕಿಯನ್ನು ಸೇರಿಸಿ. ಮನೆಯ ಶಾಂತಿಗಾಗಿ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಲ್ಪ ಹಸಿ ಹಾಲು ಮತ್ತು ನೀರನ್ನು ಬೆರೆಸಿ ಸಿಂಪಡಿಸಿ. ಇದು ನಕಾರಾತ್ಮಕರಾತ್ಮಕ ಶಕ್ತಿಯನ್ನು ಮನೆಗೆ ಪ್ರವೇಶಿಸದಂತೆ ತಡೆಯುತ್ತದೆ. ಹಾಗಾದರೆ ಮಿತ್ರರೇ ಮತ್ತು ನನ್ನ ಎಲ್ಲ ತಾಯಂದಿರು ಸಹೋದರಿಯರೇ, ಇದು ಕರ್ಕ ಲಗ್ನಕ್ಕಾಗಿ ಮುಂಬರುವ ಮೂರು ದಿನಗಳ ವಿಸ್ತೃತ ಮತ್ತು ಆಳವಾದ ವಿಶ್ಲೇಷಣಾದ ವಿಶ್ಲೇಷಣೆಯಾಗಿತ್ತು.
ಈ ಮಾಹಿತಿಯು ನಿಮ್ಮ ನಾಳೆಯನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ.
ನೆನಪಿಡಿ, ಗ್ರಹಗಳು ನಮಗೆ ದಾರಿ ತೋರಿಸುತ್ತವೆ, ಆದರೆ ಆ ದಾರಿಯಲ್ಲಿ ನಡೆಯುವುದು ನಮ್ಮ ಕೆಲಸ. ನಿಮ್ಮ ಕರ್ಮಗಳ ಮೇಲೆ ನಂಬಿಕೆ ಇಡಿ ಮತ್ತು ದೇವರ ಮೇಲೆ ಭರವಸೆ ಇಡಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಇದರಿಂದ ನಮಗೆ ಸ್ಫೂರ್ತಿ ಸಿಗುತ್ತದೆ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಶೇರ್ ಮಾಡಿ. ಇದರಿಂದ ಅವರು ಕೂಡ ಇದರ ಲಾಭ ಪಡೆಯಬಹುದು. ಮತ್ತು ಹೌದು, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಮತ್ತು ಬೆಲ್ ಐಕನ್ ಒತ್ತಿರಿ. ಕೆಳಗೆ ಕಾಮೆಂಟ್ ವಿಭಾಗದಲ್ಲಿ ಜೈ ಭೋಲೇನಾಥ್ ಎಂದು ಬರೆಯುವ ಮೂಲಕ ನಿಮ್ಮ ಹಾಜರಾತಿಯನ್ನು ಖಂಡಿತವಾಗಿ ಹಾಕಿ, ಏಕೆಂದರೆ ಮಹಾದೇವನೇ ಕರ್ಕ ಲಗ್ನದ ಅತಿದೊಡ್ಡ ರಕ್ಷಕ.
ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ. ಅಲ್ಲಿಯವರೆಗೆ ನಗುತ್ತಿರಿ, ಸಂತೋಷವಾಗಿರಿ. ಹರಹರ ಮಹಾದೇವ್.